ನಮಸ್ತೆ.
ನಮಸ್ತೆ.
ರೈತರು ಯಾವಾಗಲೂ ಒಂದು ಹೊಸ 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 ಬೆಳೆ ಬೆಳೆಯೋದ್ರಲ್ಲಿ ಯಾವಾಗಲೂ ನಿಸ್ಸೀಮರು. ಯಾಕಂದ್ರೆ ಅವರೇ ನಾವು ರೈತ ವಿಜ್ಞಾನ ಅಂತ ಎಲ್ಲರೂ ಹೇಳೋ ಮಾತು ಇದೆ. ಇಲ್ಲೊಬ್ರು ರೈತರು ನಮ್ಮ ಭಾಗದಲ್ಲಿ, ಅಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮಸಾಲೆ ಪದಾರ್ಥ ಬೆಳೆಯೋದು ಕಡಿಮೆ. ಆದ್ರೆ ಇಲ್ಲೊಬ್ರು ಮಸಾಲೆ ಗಿಡಗಳನ್ನು ಬೆಳೆದಾರ. ಅದು ಎಲ್ಲಿ ತಂದ್ರು, ಯಾಕೆ ತಂದ್ರು ಅಂತ ಅವ್ರನ್ನ ಕೇಳ್ಕೊಳ್ಳೋಣ. ನಮಸ್ಕಾರ ಅಣ್ಣ.
ಸರ್ ನಮಸ್ಕಾರ ಸರ್.
ಅಣ್ಣ, ನಿಮ್ಮೂರು, ನಿಮ್ಮ ಹೆಸರು?
ಸರ್ ನಮ್ದು ಹಿರಡಗಲಿ, ವಿಜಯನಗರ ಜಿಲ್ಲಾ, ಹಿರಡಗಲಿ ಗ್ರಾಮ.
ಸರ್, ಇವು ಮಸಾಲೆ ಗಿಡ ಅಂದ್ರೆ ಇದು ಮಸಾಲೆ ಗಿಡ ಎದೆದಕ್ ಬರುತ್ತೆ, ಹೆಂಗ್ ತಂದ್ರಿ?
ಸರ್ ಸರ್ ಇದು ಬಿರಿಯಾನಿ ಹಾಕ್ತಾರೆ ಸರ್, ಬಿರಿಯಾನಿಗೆ ಹಾಕ್ತಾರ. ಆಮೇಲೆ ಖಾರ ಪುಡಿ ಏನು ಕುಟ್ಟಿಸ್ತಾರಲ್ಲ ಸರ್, ಒಣದ್ರಾಗ ಕುಟ್ಟಿಸಿ ಮಸಾಲೆ ಮಾಡ್ಕೊಂತಾರೆ ಸರ್ ಇದನ್ನು.
ಇದು ಮಸಾಲೆ ಟೈಪ್ ಮಾಡ್ಕೊಂತ.
ಹೌದು, ಮಸಾಲೆ Type sir.
ಇದನ್ನ ಬೆಳಿಬೇಕಂತ ಹೆಂಗ ಅನಿಸ್ತು?
ಸರ್ ನಮಗೆ ಗೊತ್ತಿಲ್ಲ, ನಾವು ಗಿಡ ಕೊಡೋರು ಏನಿದ್ರಲ್ಲ, ನಾವು ಕೇಳಿದ್ವಿ ಮಸಾಲೆ ಐಟಮ್ ಕೊಡ್ರಿ ಅಂತಂದು ಗಿಡನ ಕೇಳಿದ್ವಿ. ಅವ್ರೇ ಐದೈದು ಗಿಡ ಸಿಗ್ತಾವಂದ್ರು, ಐದೈದು ಗಿಡ ಕೊಟ್ಟರೆ 2 ಗಿಡ ಬದುಕಿವ್ ಸರ್.
ಎರಡು ಗಿಡ ಬೆಳೆಸಿರಿ.
ಹೌದು
ಈಗ ಎಷ್ಟು ವರ್ಷದ ಗಿಡ ರೀ ಇದು?
ಸರ್, ಇದು 4 ವರ್ಷದ ಗಿಡ.
4 ವರ್ಷದ ಗಿಡ.
ಹ್ಞೂ
ಇದು ಬಿರಿಯಾನಿ ಅಲ್ದ ಮತ್ತೆ ಯಾವ ಬಳಸ್ಬೋದು?
ಸರ್, ಮಸಾಲೆ ಐಟಮ್ ನಾವು ಸಾಂಬಾರಿಗೆ ಹಾಕ್ಬೋದು.
ಸಾಂಬಾರಿಗೆ ಹಾಕ್ಬೋದು. ಇದನ್ನ ನೀವು ಯಾವ ತರ ಎಲೆನ ಮಾರಾಟ ಮಾಡ್ತೀರಾ?
ಮಸಾಲೆ ರೈಸ್ಗೆ ಹಾಕ್ಬೋದು.
ಎಲೆನ ಮಾರಾಟ ಮಾಡ್ತೀರಾ?
ಹಾಂ, ಎಲೆ ಸರ್, ಎಲೆ ಹರಿದು ನೆಳ್ಳ ಒಣಗಿಸ್ಬೇಕು ಸರ್.
ಹ್ಮ್ ಹ್ಮ್
ಇದನ್ನು ಒಣಗಿಸಿ ಎಲ್ಲ ಧೂಳ ಇದು ಮಾಡಿ ಒಂದೊಂದು ಕೆಜಿ ಪ್ಯಾಕೆಟ್ ಮಾಡ್ಬೋದು.
ಹ್ಮ್ ಪ್ಯಾಕೆಟ್ ಮಾಡಿ
ಎಲ್ಲಿ ಇದ ಕಲರ್ ಆಗ್ಬೇಕಂತ
ಅಂದ್ರೆ ಇದು ಕೆಲೆ ಬಂದೈತಿ ಅನ್ನಕ್ ಗೊತ್ತಾಗಕ್ಕ ನಮ್ಗೆ.
ಕಪ್ಪು ಗೊತ್ತಾಕಂದ್ರೆ ಇದು ನಾವು ನೆಳ್ಳ ಒಣಸಿದ್ರೆ ಬೆಳೆ ಬರ್ತೈತ್ರಿ.
ಹ್ಮ್
ಬಿಸಿಲಿಗೆ ಹೋಗೋದಾಗ ಏನಾಕತ್ರಿ, ಕಪ್ಪು ಬರುತ್ತೆ.
ಕಪ್ಪ. ಅದಕ್ಕಾಗಿ ನೀವು
ಅದು ಆಗದ ಆಚೆಗೆ ಇದು ಹೆಂಗೈತಿ, ಇದೇ ಐಟಮ್ ಇರ್ತೈತಿ ಸರ್. ಇದು ಬಾಡಲ್ಲ, ಒಣಗಿರ್ತೈತಿ.
ಹ್ಮ್ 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 ಇದನ್ನ ಎಲ್ಲ ಮಸಾಲೆ ಪದಾರ್ಥ ಬೆಳೆಸ್ಬೋದು.
ಎಲ್ಲ ಮಸಾಲೆ ಪದಾರ್ಥಕ್ಕೆ ಹಾಕ್ಬೋದು ಸರ್.
ಬೇಡಿಕೆ ಐತ್ರಿ ಅದು?
ಬೇಡಿಕೆ ಐತಿ, ಆದ್ರೆ ಕಡಿಮೆ ಅಲ್ಲ ಸರ್, ಯಾರು ಬೆಳೆಯೋದಿಲ್ಲ ಇದನ್ನು, ಬೆಳೆಯಲ್ಲ.
ಬೆಳೆಯೋದಿಲ್ಲ ಅದು ನಮ್ಮ ಭಾಗದಾಗ ಬೆಳೆಯೋದಿಲ್ಲ.
ಹಾಂ, ಎಲ್ಲ ಇದು ಮಲ್ನಾಡ್ ಸೀಮೆಯಲ್ಲಿ ಬೆಳೆಯೋರು ಅವರು.
ಹ್ಮ್ ಹ್ಮ್
ತಂಪು ಜಾಸ್ತಿ ಇರ್ತದೆ ಸರ್, ನಮ್ದು ಬಿಸಿಲುಗಾಲ.
ಅಂದ್ರೆ ನೀವು ಡ್ರೈಯರ್ ಆಗಿದ್ದಾಗ ಹೊರಗೆ ನೋಡಿ ಬಂದು ಇದು ಬೆಳೆಸ್ಬೇಕಂತ ಪ್ಲಾನ್ ಮಾಡೋದು.
ನೋಡಿ. ಹ್ಞೂ ಸರ್, ನಾವು ಮಲ್ನಾಡ್ ಸೀಮೆ, ಮಂಗಳೂರು, ಕಾರವಾರ.
ಇದು ಇನ್ನೂ ಎಷ್ಟು ದೊಡ್ಡ ಗಿಡ ಆಗ್ಬೋದು?
ಓಕೆ ಸರ್, ಅದು ಹಾಂ
ದೊಡ್ಡ ಗಿಡ ಆಗುತ್ತೆ, ದೊಡ್ಡ ಗಿಡ. ಹಂಗಂದ್ರೆ ಇನ್ಮೇಲೆ ಇದನ್ನ ಎಲೆನ ಎಲೆ ಕಟ್ ಮಾಡಿ ಮಾರಾಟ ಸ್ಟಾರ್ಟ್ ಆಗುತ್ತೆ.
ಎಲೆ ಕಟ್ ಮಾಡ್ಬೋದು ಸರ್, ನಾವು ಮಾರಾಟ ಮಾಡ್ಬೋದು
ಕೆಜಿಗೆ ಹೆಂಗೆ ಒಯ್ಬೋದು ಆಗ ನೀವು?
ಸರ್. ಇದು ಕೆಜಿ ನೋಡಿ ಸರ್, ನಾವು ಈಗ ಹೋಗಿ ನಾವೇ ಕೊಟ್ರಪ್ಪ ಅಂದ್ರೆ 80 ರೂಪಾಯಿ ಮಟ್ಟ ಕೆಜಿ ತೊಗೊಂತಾರೆ ಅವರು.
ಒಂದು
160, 160, 180 ರೂಪಾಯಿ ಡ್ರೈ ಮಾಡಿಕೊಡೋದು.
ಡ್ರೈ ಮಾಡ್ಕೊಡ್ಬೇಕು.
ಅಂದ್ರ ದೊಡ್ಡ ಗಿಡ ಆದಾಗೆಲ್ಲ ನಿಮ್ಗೆ
ಎಲೆ ದೊಡ್ಡದು ಬರುತ್ತೆ ಸರ್.
ದೊಡ್ಡದು ಬರುತ್ತೆ.
ಹ್ಞೂ, ಎಲೆ ದೊಡ್ಡದಂಗೆಲ್ಲ ಅವ್ರಿಗೆ ಚೆನ್ನಾಗಿ.
ಇದು ಮಸಾಲೆ ಗಿಡ ಅಂತಾನೆ, ಇದಕ್ಕೇನಾರ ಹೆಸರು ಬೇರೆ?
ಹೌದು, ಮಸಾಲೆ ಗಿಡ ರೀ, ಬಿರಿಯಾನಿ ತಪ್ಪಲ ಅಂತ.
ಇಲ್ಲಿ ಅಂತಾರಲ್ಲ ಅದ.
ಹಾಂ ಹಾಂ, ಚಕ್ಕಿ ಲವಂಗ ಎಲೆ ಅಂತಾರಲ್ಲ
ಇದ್ರ ಬಡ್ಡಿ ಏನಾರ ಸಿಪ್ಪಿ ಗಿಪ್ಪಿ ಎಲೆ ಅಷ್ಟ ಮಾರಾಟ ಆಗುತ್ತೆ.
ಸರ್, ಅದ್ರ ಮಾಹಿತಿ ನಾವೇನು ಕೇಳಿಲ್ಲ. ಎಲೆ ಒಂದ ನಮಗೆ ಹೇಳ್ಯಾರ. ಈ ಥರ ಬರ್ಬೇಕು ಸರ್ ನಮಗೆ ಎಲೆ. ನಮ್ಗೆ ಮಾರಾಟಕ್ಕೆ ಹೋಗ್ಬೇಕಂದ್ರೆ ಇಲ್ಲೇ ಐತೆ ನೋಡಿ ಸರ್.
ಹಾ, ಈ ತರ ಈ ತರ ಬರುತ್ತೆ.
ಈ ಥರ ಬಂದಾಗ ನಮಗೆ ಮಾರ್ಕೆಟಿಗೆ ಹರ್ಕೊಂಡು ಹೋಗಿ, ಹಾಂ, ಒಳಗೆ ನೆಳ ಒಣಸಿದ್ರೆ ಪ್ಯಾಕೆಟ್ ಮಾಡಿಬಿಡೋದು ಒಂದೊಂದು ಕೆಜಿ.
ಇದು ಹಸಿ ಇರತ್ಲೆ ಹರ್ಕೊಂಡು ಹೋಕ್ಕಿರಿ ಗಿಡ ಇದು. ಹಾ ಹಾ
ಅವ್ರು 2 ಕೆಜಿ ಕೇಳಿ 2 ಕೆಜಿ, 1 ಕೆಜಿ ಕೇಳಿ 1 ಕೆಜಿ.
1 ಕೆಜಿ.
ಹ್ಞೂ,
ಈಗ ನೀವು ಮನೆಗೆ ಬಳಸೋದಂದ್ರೆ ಅದೇ ಏನೇನ್ ಹಾಕಿ ಬಳಸ್ತೀರಿ? ಕರಿಬೇವು,
ಕರಿಬೇವು ಹಾಕ್ತಾರೆ ಸರ್, ನಿಂಬೆಹಣ್ಣು ಹಾಕ್ತೀವಿ. ನಾವೇನಿದ್ರೆ ಯಾವಾಗಾರ ಇದು ಪಲಾವ್ ಮಾಡಿದಾಗ ಹಾಕ್ತಾರೆ ಸರ್.
ಪಲಾವ್ ಮಾಡ್ದ
ಪಲಾವ್ ಮಾಡಿದಾಗ
ಇದೇ ಎಲೆನ ಹಾಕ್ತಾರೆ,
ಇದು ಹಾಕ್ತಾರೆ. ಬಿರಿಯಾನಿ ಮಾಡೋರು ಅವ್ರು ತಿಂತಾರೆ ಸರ್, ನಾವಂತೂ ಮುಟ್ಟಲ್ಲಲ್ಲ.
ಮಟ್ಟಲ್ಲ.
ಹಾಂ,
ಅಂದ್ರ ಒಟ್ಟ ಯಾವ್ದಾರ ಮಾಂಸ ಪದಾರ್ಥ ಬಳಸೋರಿಗೆ ಇದಂಕರ ಸೂಕ್ತ.
ಬಳಸೋರಿಗೆ ಬೇಸ್. ಹೌದೌದು. ಈಗ ಈ ರಂಜಾನ್ ಹಬ್ಬ ಅಂತ ಮಾಡ್ತಾರ, ಅವ್ರ ಮದುವೆಯಲ್ಲಿ ಮಾಡ್ತಾರ, ಇದನ್ನ ತಪ್ಪಲ ಹಾಕ್ತಾರೆ ಅವ್ರು.
ಅಂದ್ರೆ ಈಗ ಬೇರೆ ಕಡೆ ಸ್ಪ್ರೇ ಮಾಡಿ ರಾಸಾಯನಿಕ, ನೀವೇನ್ ಸ್ಪ್ರೇನೇ ಇಲ್ಲ ಏನಿಲ್ಲ, ಇದು ಒಂದ್ ರೀತಿ ಬೆಸ್ಟ್ ಅಂತೀರ?
ಬೆಸ್ಟ್. ಅವ್ರು ಏನ್ ಹಾಕಿರ್ತಾರೆ ಯಾರು ನೋಡಿರ್ತಾರೆ. ನೀವು ಡೈರೆಕ್ಟ್ ನೀವು ಬೇಕಾದ್ರೆ ತಗೊಂಡ್ ಹೋಗ್ಬೋದಲ್ಲ.
ಇಲ್ಲಿ ಒಳ್ಳೆ
ಇಲ್ಲಿ ಐತೆ ಅಂದಾಗ ಒಂದು ಅರ್ಧ ಕೆಜಿ ಕೊಡಪ್ಪ, ನಮ್ಮ ಮನೆ ನಮ್ಮ ಕಾರ್ಯಕ್ರಮ ಐತೆ ಅಂದಾಗ ನಾವು ಹೊರಗೆ ಕೊಟ್ಬಿಡ್ತೀವಿ.
ಹರ್ದ್ ಕೊಟ್ಟು ಬಿಡ್ತೀರ.
ಇದು ಹಸಿದ ಹಾಕ್ಬೋದಲ್ಲ ಅವ್ರು ಒಣಸ್ಲಿಕ್ಕೂ.
ಒಣಸೋದ್ಕಿಂತ.
ಇನ್ನು ಸ್ಮೆಲ್.
ಇಲ್ಲೇ ನಿಮ್ಗೆ ಫ್ಯಾಕ್ಟ್ರಿ ಇಲ್ಲೇ ಐತ್ರಿ? ಅದರಿಂದ ಏನು ಇದಕ್ಕೆ ಎಫೆಕ್ಟ್ ಏನಾಗಿಲ್ಲ?
ನಮ್ಮ ಅದೇ ಏನ್ ಡಸ್ಟ್ ಬರ್ತದೆ ಸರ್.
ಡಸ್ಟ್.
ಚಿಮ್ಣಿದ ಏನ್ ಬಂದು ಬೀಳ್ತೈತಲ್ಲ, ಅದು ಹಾರೋದಲ್ರಿ, ಅಂಟಿದ್ದಂಗ ಇರ್ತೈತಿ. ಕುತ್ಕಂದ ನಮ್ಗೆ ಅದು ಒಂದ್ ಬಿಟ್ರೆ ಏನೋ ತೊಂದ್ರೆ ಇಲ್ಲ ಸರ್.
ಮತ್ ಬೇರೆ ಅಂತ
ಏನು ಅದು ಒಂದೇ ನಮಗೆ ಡಸ್ಟ್ ಬೀಳಲಿದ್ದನ ನಮಗೆ. ಈಗ ಹೂ ಅಳ್ಳಿರ್ತದೆ ಸರ್, ಡಸ್ಟ್ ಕುಂತಾಗ ಏನೈತೆ ಹೂ ಕಮ್ಮಿ ಇರ್ಬಿಡ್ತೈತಿ, ಅದ್ರಲ್ದ ನಮ್ಮನ್ನ ನಾಷ್ಟ ಐತಿ.
ಇದು
ಮಾರ್ಕೆಟ್ ಕಿರಾಣಿ ಅಂಗಡಿಯಾಗ ಅಂತಾರೆ, ಮಸಾಲೆ ಏನು ಮಾರ್ತಾರಲ್ಲ ಅವ್ರು ತಗೊಂತಾರ, ನಾವು ಸೋವಿ ಕೊಡ್ತೀವಲ್ಲ, ಅವ್ರ ಮಾರ್ಕೆಟ್ನಾಗ ಡಿಮ್ಯಾಂಡ್ ಇರ್ತೈತಿ. ನಾವು ನಿಮಗೆ ನಾವಾಗಿ ಕೊಡಕ್ ಹೋದ್ರೆ ನಾವು ಹೆಂಗಪ್ಪ ಅಂತಾರ. ಅವ್ರ ಮಾರ್ಕೆಟ್ನಾಗ 160 180 ರೂಪಾಯಿಗೆ ಒಂದು ಕೆಜಿ ತರ್ಬೇಕು, ನಮ್ಮಲ್ಲಿ ನಾವು 60 ರೂಪಾಯಿ ಕೊಡ್ತಾವಲ್ಲ, 60 80, ಅವ್ರಿಗೂ ಉಳಿತಾವಲ್ಲ.
ಈ ನಿಮ್ಮ ಈ ಹೊಸ ಪ್ರಯತ್ನ ಹೆಂಗ ಅನ್ಸುತ್ತೆ?
ಇನ್ನು ಮಾಡ್ಬೇಕು ಸರ್, ಇನ್ನೂ ಪ್ರಯತ್ನ ಇದ್ರಾಗ ಇನ್ನೂ ಅದಾವ, ಇನ್ನೂ ಅದಾವ, ಬೇರೆ ಬೇರೆ ಐಟಮ್ ತಂದು ಹಚ್ಬೇಕಂತ.
ಇನ್ನು ಭಾಳ ಅದ.
ಇನ್ನು
ಏನೇನ್ ಹಚ್ಬೇಕಂತ ಪ್ಲಾನ್ ಮಾಡ್ಕೊಂಡ್ರೆ?
ನಾವು ಈಗ ಇನ್ನೊಂದ್ರಿ, ಈಗ ಯಾವ್ದು ಹಣ್ಣು ಬಂದತ್ರಿ ಸರ್, ಇನ್ನೊಂದು ಈಗ ಹೊಸ್ದಾಗ ಅದನ್ನ ಮಾಡ್ಬೇಕು ಅನ್ನೋದು ಒಂದು ಆಸೆ ಐತಿ.
ಡ್ರ್ಯಾಗನ್ ಏನ?
ಡ್ರ್ಯಾಗನ್ ಬೇಡ ಸರ್, ನಮಗೆ ನಡೆಯಲ್ಲ.
ನಡೆಯಲ್ಲ.
ನಡೆಯಲ್ಲ ನಡೆಯಲ್ಲ.
Passion fruits.
ಆಮೇಲೆ ಯಾವ್ದಾದ್ರು ಹಣ್ಣು ಇದು ಗಿಡ ಬರ್ತೈತೆ ನೋಡ್ರಿ ಸರ್.
ಮೆಕಡೋಮಿಯಾ. ಮೆಕಡೋಮಿಯಾ.
ಇಂಥದ್ದು ಯಾವ್ದೋ ಹೊಸ್ತಾ ಬಿಟ್ಟ ನೋಡ್ರಿ ಇಂಥದ್ದು. ಅಂತ ಒಂದ್ 30 ಗಿಡ ಕುಂದರ್ಸ್ಬೇಕಂತ. ಅದು ಪಪ್ಪು ತೆಗೆದು ಪಪ್ಪು ಮಾರ್ತಾರ ನೋಡಿ ಸರ್. ಅದು 660 ರೂಪಾಯಿ ಒಂದು ಕೆಜಿ ಅಂತ. ನಿಂಬೆಹಣ್ಣು ಇದ್ದಂಗೆ ಇರ್ತೈತ್ರಿ.
ಅದ್ರೊಳಗಿಂದ
ಒಳಗಲ್ ಪಪ್ಪು ತೆಗಿತಾರ ನೋಡ, ಆ ಗಿಡ ಮಾಡ್ಬೇಕಂತ. ಅದೇನು ಮಾಹಿತಿ ಇಲ್ರಿ ತಿಳ್ಕೊಂಡ್ ಅದು ಒಂದ್ ಗಿಡ ಮಾಡ್ಬೇಕು.
ಅದನ್ನ ಮಾಡ್ಬೇಕಂತ. ನೋಡ್ರಿ ಸ್ನೇಹಿತರೆ, ಯಾವತ್ತು ರೈತರು ಒಂದು ಹೊಸ ಹೊಸ ಬೆಳೆ ಬೆಳೆಯೋದ್ರಾಗ ನಿಸಿಮರನ ಮತ್ತೊಂದು ಅಂದ್ರೆ ಇಲ್ಲಿ ನಮ್ಮ ಮಲೆನಾಡು ಭಾಗದಾಗ ಬೆಳೆಯುವಂತ ಮಸಾಲೆ ಗಿಡನ ಅವ್ರು ಇಲ್ಲೇ ಬೆಳೆದು 1 ಕೆಜಿಗೆ ಒಣಗಿಸಿ ನೆರಳಲ್ಲೇ 1 ಕೆಜಿಗೆ 80 ರೂಪಾಯಿದಂಗೆ ಎಲೆ ಮಾರಾಟ ಮಾಡ್ತಾರೆ. ಈ ಅವರ ಹೊಸ ಪ್ರಯತ್ನಕ್ಕೆ ನಿಮ್ಮ ಲೈಕ್ ಇರಲಿ, ಕಮೆಂಟ್ ಇರಲಿ, ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ.